ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಿವಜ್ಞಾನ, ಶಿವಧ್ಯಾನ ಮತ್ತು ಶಿವತತ್ವ ಪಡೆಯುವುದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಧ್ಯಾನಾಭ್ಯಾಸದ ಬಗ್ಗೆ ಗೊತ್ತು, ಜ್ಞಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಗೊತ್ತು, ಜ್ಞಾನ ಸಂಪಾದನೆ ಬಗ್ಗೆ ಕೂಡ ಗೊತ್ತು, ಜ್ಞಾನದ ಆಚರಣೆಗಳ ಬಗ್ಗೆ ಕೂಡ ಗೊತ್ತು. ಅದರಲ್ಲಿ ಇಲ್ಲಿ ವಿಶೇಷವಾಗಿ ಶಿವಜ್ಞಾನ, ಶಿವಧ್ಯಾನ, ಶಿವತತ್ವ ಇದನ್ನು ತಿಳಿತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರೆ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಜೊತೆಗೆ ಸಮಸ್ಯೆ ಇದ್ದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಧೂಪದ ಪೌಡರ್ ಆಯಿಲ್ಗೆ ಇದೇ ನಂಬರಿಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಜೊತೆಗೆ ಯಂತ್ರ ಕೂಡ ರಚನೆಯನ್ನು ಮಾಡಿಸ್ಬೋದು ಸಮಸ್ಯೆಗಳ ನಿವಾರಣೆಗೆ ಮತ್ತು ಅನುಕೂಲಗಳ ಇಚ್ಛೆಗಳ ಪೂರ್ತಿಗಾಗಿ. ಇದೇ ನಂಬರಿಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು ಮತ್ತು ಇದೇ ನಂಬರಿಗೆ ಕರೆ ಮಾಡಿ ಪರಿಶೀಲನೆ ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಶಿವಜ್ಞಾನವನ್ನು ಪಡಿತಕ್ಕಂಥದ್ದು ಹೇಗೆ? ಶಿವಜ್ಞಾನದಲ್ಲಿ ಯಾವುದನ್ನು ಒಳಗೊಂಡಿದೆ? ಶಿವಜ್ಞಾನ ಕೇವಲ ಆತ್ಮ, ಪರಮಾತ್ಮ, ಸೃಷ್ಟಿ ಇಷ್ಟು ವಿಷಯಕ್ಕೆ ಸೀಮಿತವಾಗಿರದೆ ಸೃಷ್ಟಿಯ ಅಂತರ್ಗತದಲ್ಲಿ ಬರ್ತಕ್ಕಂತಹ ಮನುಷ್ಯ ಜೀವನ, ಜೀವದ ಆಚರಣೆ, ಆತ್ಮದ ಕಾರ್ಯ, ಈ ಮೂರರ ಸ್ಥಿತಿಯನ್ನು ಕೂಡ ತಿಳಿತಕ್ಕಂಥದ್ದನ್ನು ಒಳಗೊಂಡಿದೆ ಶಿವಜ್ಞಾನ. ಅಂದರೆ ಕೇವಲ ದೇವರ ಬಗ್ಗೆನೇ ತಿಳಿಯೋದು, ದೇವರ ಲೋಕಗಳ ಬಗ್ಗೆನೇ ತಿಳಿಯೋದು, ದೇವರ ಕಾರ್ಯಗಳ ಬಗ್ಗೆನೇ ತಿಳಿಯೋದು ಅಂತ ಅಲ್ಲ. ಜೀವ ಶಿವ, ಯಾವುದು ಜೀವ ಇದೆ ಮನುಷ್ಯನಲ್ಲಿ ಅದು ಶಿವ. ಹಾಗಿದ್ಮೇಲೆ ಶಿವಜ್ಞಾನ ಎಂಬತಕ್ಕಂಥದ್ದು ಶಿವಪ್ಪನ ಆಧ್ಯಾತ್ಮಿಕ ಆ ಒಂದು ಮೂಲ ಸ್ವರೂಪಗಳೇನಿದೆ, ಸಕಾರಾತ್ಮಕ ಆ ಶಕ್ತಿ ಸ್ಥಿತಿಗಳೇನಿದೆ ಅಲ್ಲಿಗೆ ಮಾತ್ರ ಸೀಮಿತ ಆಗಿಲ್ಲ. ಜೀವ ಶಿವ ಅಂದರೆ ಯಾವುದು ಜೀವ ಇದೆಯೋ ಅದು ಶಿವ. ಆ ಜೀವದ ಸಕಾರಾತ್ಮಕ ಆಚರಣೆ, ಆ ಜೀವದ ಶಕ್ತಿ, ಆ ಜೀವದ ಮೂಲ ಲಕ್ಷಣ, ಆ ಜೀವದ ಕಾರ್ಯಾವಳಿಗಳು, ಆ ಜೀವದ ಪರಿವರ್ತನೆ, ಇಷ್ಟಂಶಗಳನ್ನು ಕೂಡ ಒಳಗೊಂಡಿದೆ. ಹಾಗಿದ್ಮೇಲೆ ಈ ಜೀವ ದೇಹದಲ್ಲಿ ಇರುತ್ತೆ ಅಲ್ವಾ? ಹಾಗಿದ್ಮೇಲೆ ಮನುಷ್ಯ ಜೀವನ ಅಂತ ಆಯ್ತು. ಮನುಷ್ಯ ಜೀವನ ಅಂತ ಆದ್ರೆ ಶಿವಜ್ಞಾನದಲ್ಲಿ ಈ ಭೌತಿಕ ಜೀವನವನ್ನ ಆಚರಣೆಯನ್ನ ಮಾಡುವಂತಹ ಕಾರ್ಯಗಳಿಗೆ ಸಂಬಂಧಪಟ್ಟ ಸಮಗ್ರ ಜ್ಞಾನ. ಶಿವಜ್ಞಾನ ಅಂದ್ರೆ ಜೀವಗಳ ಕಲ್ಯಾಣದ ಕಾರ್ಯದ ಬಗೆಗಿನ ವಿಷಯಗಳನ್ನ ತಿಳಿತಕ್ಕಂಥದ್ದು, ಭೂಮಂಡಲಕ್ಕೂ ಕೂಡ ಸಂಬಂಧಪಟ್ಟಂತೆ ಹಾಗೆ ಸೂಕ್ಷ್ಮ ಲೋಕಕ್ಕೂ ಕೂಡ ಸಂಬಂಧಪಟ್ಟಂತೆ. ಅಂದ್ರೆ ಶಿವಜ್ಞಾನದಲ್ಲಿ ಒಂದು ರೀತಿಯಾಗಿ ತ್ರಿಕಾಲ ಜ್ಞಾನದ ಸ್ಥಿತಿ ಲಭ್ಯ ಆಗುತ್ತೆ ಅಲ್ವಾ? ಶಿವಜ್ಞಾನದಲ್ಲಿ ತ್ರಿಕಾಲ ಜ್ಞಾನ, ಭೂತಕಾಲದಲ್ಲಿ ಜೀವ ಹೇಗಿತ್ತು, ಈ ಕಾಲದಲ್ಲಿ ಜೀವ ಹೇಗಿದೆ, ಮುಂದಕ್ಕೆ ಜೀವ ಹೇಗಿರುತ್ತೆ. ಹಾಗಾಗಿ ಜೀವ ಶಿವ, ಶಿವ ಜೀವ. ಈ ಕಾರಣದಿಂದ ಶಿವಜ್ಞಾನವನ್ನ ಪಡಿಬೇಕಂದ್ರೆ ಜೀವದ ಜ್ಞಾನವನ್ನು ಪಡಿಬೇಕು. ಜೀವ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿದ್ರೆ ಹೇಗೆ, ನಕಾರಾತ್ಮಕ ಕಾರ್ಯಗಳನ್ನು ಮಾಡಿದ್ರೆ ಹೇಗೆ, ಅದರ ಫಲ ಹೇಗಿರುತ್ತೆ, ಜೀವದ ಪ್ರಯಾಣ ಹೇಗಿರುತ್ತೆ, ಸಕಾರಾತ್ಮಕ ಕಾರ್ಯಗಳಲ್ಲಿ ಜೀವದ ಸ್ಥಿತಿ ಏನು, ನಕಾರಾತ್ಮಕ ಕಾರ್ಯಗಳಾದರೆ ಜೀವದ ಆಚರಣೆಗಳೇನು, ಆ ಸಂದರ್ಭದಲ್ಲಿ ಯಾವ ಯಾವ ಕಷ್ಟಗಳನ್ನು ಅನುಭವಿಸುತ್ತೆ, ಈ ರೀತಿಯಾಗಿ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲಕ್ಕೆ ಸಂಬಂಧಪಟ್ಟಂತಹ ಮೂರು ಕಾಲದ ಜ್ಞಾನವನ್ನು ತಿಳಿದಕ್ಕಂಥದ್ದಿರುತ್ತೆ. ಅದಕ್ಕೆ ತ್ರಿಕಾಲ ಜ್ಞಾನ ಅಂತೇವೆ. ವಿಶೇಷವಾಗಿ ಆಜ್ಞಾಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ಈ ಒಂದು ವಿಷಯಗಳನ್ನ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ, ಜೀವಕ್ಕೆ ಸಂಬಂಧಪಟ್ಟಂತೆ, ಮನುಷ್ಯ ಜೀವನಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಅಂದಮೇಲೆ ಈ ಜೀವ ಉಳಿಬೇಕಂದ್ರೆ ಪ್ರಕೃತಿ ಬಗ್ಗೆ, ಪ್ರಕೃತಿಯಲ್ಲಾಗುವ ಘಟನೆಗಳ ಬಗ್ಗೆ ಮತ್ತು ಪ್ರಕೃತಿಯ ಪರಿವರ್ತನೆಯ ಬಗ್ಗೆ ಆ ಸಂದರ್ಭದಲ್ಲಿ ಜೀವ ತನ್ನನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು. ಸುನಾಮಿ ಆಯಿತು, ಚಂಡಮಾರುತ ಆಯಿತು, ಅಥವಾ ಅರ್ಥ್ಕ್ವಿಕ್ ಆಯಿತು ಅಂತ ಇಟ್ಕೊಳ್ಳಿ. ಇಂಥ ಸಂದರ್ಭದಲ್ಲಿ ಆ ಜೀವ ರಕ್ಷಣೆ ಮಾಡ್ಕೊಳ್ಳೋದನ್ನು ಕಲಿಬೇಕಲ್ಲ, ಅಂದ್ರೆ ಸಮಗ್ರ ಜ್ಞಾನ. ಹಾಗಾಗಿ ಈ ಶಿವಜ್ಞಾನ ಎಂತಕ್ಕಂಥದ್ದು ಚಿಕ್ಕ ಪ್ರಮಾಣದ ವ್ಯಾಪ್ತಿಗೆ ಬರೋದಿಲ್ಲ. ಶಿವಜ್ಞಾನವನ್ನ ಅರಿತಕ್ಕಂಥದ್ದಕ್ಕೆ ನಿರಂತರ ಹರಿಯುವ ಗಂಗೆಯಂತೆ ಜೀವ ಪ್ರವೃತ್ತಿಯನ್ನು ಹೊಂದಿರತಕ್ಕಂಥದ್ದು ಬೇಕು. ಯಾವಾಗ ಜೀವ ಪ್ರವೃತ್ತಿ ನಿರಂತರವಾಗಿರುತ್ತೋ ಆ ಸಂದರ್ಭದಲ್ಲಿ ಶಿವಜ್ಞಾನವನ್ನ ಪಡೆಯಲು ಸಾಧ್ಯ. ಶಿವಧ್ಯಾನವ ಮಾಡ್ತಕ್ಕಂಥದ್ದು ಹೇಗೆ ಹಾಗಾದ್ರೆ?
ಜೀವ ಕೇವಲ ತನ್ನ ಉದರ ಪೋಷಣೆಗೆ, ಜೀವನದ ನಿರ್ವಹಣೆಗೆ ಸಂಬಂಧಪಟ್ಟಂತೆ ತಾನು ತಂದಿರುವ ಆಯಸ್ಸನ್ನ ತನಗೋಸ್ಕರ ಬಳಸದೆ ಆ ಆಯಸ್ಸಿನಲ್ಲಿ ಜೀವಕ್ಕೆ, ಜೀವನಕ್ಕೆ ಮತ್ತು ಈ ಸೃಷ್ಟಿಗೆ ಸಂಬಂಧಪಟ್ಟಂತ ಕಾರ್ಯವಿಧಾನದಲ್ಲಿ ತನ್ನ ಮೂಲ ಪಾತ್ರವೇನು, ತನ್ನ ಕಾರ್ಯವೈಖರಿಯೇನು, ತನ್ನ ಮುಂದಿನ ಪ್ರಯಾಣಕ್ಕೆ ತಾನು ಮಾಡಿಕೊಳ್ಳಬೇಕಾದಂತಹ ತರಬೇತಿಗಳೇನು, ಈ ಅಂಶಗಳನ್ನು ತಿಳಿದು ತನಗಿರುವ ಆಯಸ್ಸು, ತನಗಿರುವ ಸಮಯ, ತನಗಿರುವ ಅನುಕೂಲಗಳನ್ನು ಯಾವ ಜೀವ ಸದ್ಬಳಕೆಯನ್ನು ಮಾಡಿಕೊಳ್ಳುತ್ತೋ ಅದು ಧ್ಯಾನ, ಶಿವಧ್ಯಾನ. ಧ್ಯಾನ ಅಂದ್ರೆ ನಾವು ಈಗ ಕೂತ್ಕೊಂಡು ಓಂ ನಮಃ ಶಿವ ಓಂ ನಮಃ ಶಿವ ಜಪವನ್ನು ಮಾಡ್ತಕ್ಕಂಥದ್ದು ಇದು ಧ್ಯಾನ, ಇಲ್ಲ ಅಂತ ಅಲ್ಲ. ಆದ್ರೆ ಶಿವಧ್ಯಾನಕ್ಕೆ ಸಂಬಂಧಪಟ್ಟಂತೆ ಮೂರೂ ಕಾಲದಲ್ಲೂ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಅಂತ ನಾವೇನು ಕರಿತೇವೆ, ಹಾಗೆ ಜೀವ ಹಿಂದಿನ ಪ್ರಯಾಣ, ಜೀವದ ಈಗಿನ ಪ್ರಯಾಣ, ಜೀವದ ಮುಂದಿನ ಪ್ರಯಾಣ, ಇದಕ್ಕೆ ಸಂಬಂಧಪಟ್ಟಂತೆ ಜೀವ ಅವಲೋಕನ, ಜೀವದ ಜೀವನದ ಅವಲೋಕನ, ಜೀವದ ಯಾತ್ರೆಯ ಆತ್ಮಾವಲೋಕನ, ಈ ಅವಲೋಕನಗಳಲ್ಲಿ ತನಗಿರುವ ಸಮಯದ ಸದ್ಬಳಕೆಯನ್ನು ಯಾವುದು ಮಾಡಿಕೊಳ್ಳುತ್ತೆ ಅದು ಶಿವಧ್ಯಾನ. ಅದರಲ್ಲಿ ಜ್ಞಾನವನ್ನು ತಿಳಿತಕ್ಕಂಥದ್ದಿದೆ, ವಿಷಯಗಳನ್ನು ಅಂದರೆ ವೇದಗಳು, ಉಪನಿಷತ್ತುಗಳು, ಪುರಾಣಗಳು, ಇತಿಹಾಸಗಳು, ಇದನ್ನು ತಿಳಿತಕ್ಕಂಥ ಇತಿಹಾಸದಲ್ಲಿ ಏನನ್ನು ತಿಳಿಬೇಕಾಗತ್ತೆ, ಯಾವ ಜೀವ ಯಾವ ರೀತಿ ಕಾರ್ಯ ಮಾಡೋಯ್ತು. ಅಯ್ಯೋ ಅಷ್ಟೊಂದು ಆಯಸ್ಸು ಸಾಕಾಗೋದಿಲ್ಲ, ಸಾಕಾಗುತ್ತೆ, ಬೇಕಾಗುತ್ತೆ. ಜೀವ ನಿರಂತರ ಆಗ್ಲಿಕ್ಕೆ ಯಾರು ತರಬೇತಿಯನ್ನು ಮಾಡ್ಕೋತಾರೆ, ಜೀವ ನಷ್ಟ ಆಗದಂತೆ ಯಾರು ಪ್ರೊಟೆಕ್ಟ್ ಮಾಡ್ಕೋತಾರೆ, ಆಗ ನಿರಂತರ ಜ್ಞಾನ ಸಿಗುತ್ತೆ. ಆತ್ಮ ಪರಮಾತ್ಮ ಎಂಬತಕ್ಕಂಥ ಭಿನ್ನತೆ ನಷ್ಟಗೊಳಿಸ್ಕೊಳ್ಳುವವರೆಗೆ ಅಷ್ಟೇ. ಆ ಭಿನ್ನತೆ ನಷ್ಟ ಆಗುವವರೆಗೂ ಕೂಡ ಜ್ಞಾನ ಪ್ರಾಪ್ತಿಗೆ ಅವಕಾಶ ಇರುತ್ತೆ. ಜೀವ ಉಳ್ಕೊಂಡ್ರೆ ಅದು ಅವಿನಾಶಿ, ನಿರಂತರ ಸಾಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಲೋಕಕ್ಕೆ ಅಂದ್ರೆ ಮನುಷ್ಯ ಜನ್ಮಕ್ಕೆ ಸಂಬಂಧಪಟ್ಟಂತೆ ಆಯಸ್ಸಿಗೆ ಲೆಕ್ಕ ಆಗ್ತಕ್ಕಂಥದ್ದು ಮಾತ್ರ ಅಲ್ಲ. ನಂತರದ ಜೀವ ಉಳ್ಕೊಳ್ಳುತ್ತೆ ಅಂತಂದ್ರೆ ಅದು ಮುಂದಕ್ಕೂ ಕೂಡ ಕಲಿತಕ್ಕಂಥದ್ದೇ, ಶಿಕ್ಷಣ ಇದೆ. ಈಗ ಯಾರು ಸಕಾರಾತ್ಮಕ ಆಗಿ ಸತ್ತೋಗ್ಬಿಟ್ಟಿದ್ದಾರೆ, ಅದರ ಪೂರ್ಣ ಪ್ರಗತಿ ಆಗ್ಲಿಕ್ಕೆ ಆಗೋದಿಲ್ಲ, ಅವ್ರು ಕೂಡ ಶಿಕ್ಷಣ ಪಡೀತಾ ಇದ್ದಾರೆ. ಜೀವಕ್ಕೆ ಶಿಕ್ಷಣಗಳಿದೆ. ಹಾಗಾಗಿ ಆ ಶಿಕ್ಷಣವನ್ನು ಪಡಿತಕ್ಕಂಥದ್ದು ಶಿವಧ್ಯಾನ. ಹಿಂದಿನ ಲೋಕಕ್ಕೆ ಸಂಬಂಧಪಟ್ಟಂತೆ ಈಗಿನ ಕಾಲಕ್ಕೆ, ಮುಂದಿನ ಕಾಲಕ್ಕೆ ಜೀವದ ಪ್ರಯಾಣದಲ್ಲಿ ಬೇಕಾಗಿರ್ತಕ್ಕಂಥ ಜ್ಞಾನಶಕ್ತಿ.
ಇದರ ಆಚರಣೆಯನ್ನು ಮಾಡ್ತಕ್ಕಂಥ ವಿಧಾನ, ಇದಕ್ಕೆ ನಾವು ಶಿವಧ್ಯಾನ ಅಂತ ಕರಿತೇವೆ. ಒಟ್ಟಾರೆಯಾಗಿ ಸೃಷ್ಟಿ ಅಂತರ್ಗತ ಸ್ಥಿತಿಯನ್ನು ತಿಳಿತಕ್ಕಂಥದ್ದು. ಹಾಗೆ ಶಿವತತ್ವ, ಶಿವತತ್ವ ಎಂದರೆ ಜೀವ ಶಿವ, ಸೃಷ್ಟಿ ಶಿವ. ಈ ತತ್ವ ಅಂದರೆ ಯಾವುದು ಅವಿನಾಶಿ, ಆ ಅವಿನಾಶಿ ಸ್ಥಿತಿ. ಜೀವ ಮತ್ತು ಆತ್ಮ ಇದೆರಡೂ ಕೂಡ ಅವಿನಾಶಿ ಸ್ಥಿತಿಯನ್ನು ಹೊಂದಬೇಕಂದ್ರೆ ಜೀವ ಆತ್ಮದ ಸ್ಥಿತಿಗೆ ಪರಿವರ್ತನೆ ಹೊಂದಾಗ ಆತ್ಮ ಅವಿನಾಶಿ. ಈ ಆತ್ಮದ ಸ್ಥಿತಿಯನ್ನ ಯಥಾಪ್ರಕಾರವಾಗಿ ಉಳಿಸ್ಕೊಳ್ಳೋದು ಮಾತ್ರ ಅಲ್ಲ, ಅದನ್ನು ಶಾಶ್ವತವಾಗಿ ಮತ್ತು ಅವಿನಾಶಿ ಸ್ಥಿತಿಯಲ್ಲಿ ಮುಂದುವರಿಸ್ತಕ್ಕಂಥದ್ದು ಶಿವತತ್ವ. ಶಿವತತ್ವ ಎಂದೂ ನಷ್ಟವಾಗದು. ಶಿವತತ್ವ ಎಂದೂ ನಷ್ಟ ಆಗದು. ಹಾಗಾಗಿ ಅದರಲ್ಲಿ ಸೃಷ್ಟಿ ಸ್ಥಿತಿ ಲಯ ಇರುತ್ತೆ. ನ್ಯೂಟ್ರಾನ್, ಪ್ರೋಟಾನ್, ಎಲೆಕ್ಟ್ರಾನ್ ಅಂತ ನಾವು ಅದನ್ನು ಕರಿತೇವೆ. ಸೃಷ್ಟಿ ಸ್ಥಿತಿ ಲಯದ ಅಂಶವನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರ ಶಕ್ತಿ, ಹಾಗೆ ಲಕ್ಷ್ಮಿ, ಶಾರದೆ ಮಾತೆ ಪಾರ್ವತಿಯ ಶಕ್ತಿಯನ್ನು ನಾವು ಕಾಣ್ತೇವೆ. ಹಾಗೆ ಗಣಪ, ಸುಬ್ಬಪ್ಪ, ಅಯ್ಯಪ್ಪನನ್ನು ಕೂಡ ನಾವು ತಗೋಬೋದು. ಮೂರು ತ್ರಿಕಾಲಗಳನ್ನು ಕೂಡ ನಾವು ತಗೋಬೋದು. ಹೀಗೆ ಒಟ್ಟಾರೆಯಾಗಿ ಆಧ್ಯಾತ್ಮಿಕ ಶಕ್ತಿ ಅದು ಶಿವತತ್ವ, ಅವಿನಾಶಿ ಸ್ಥಿತಿ. ಜ್ಞಾನವೂ ಕೂಡ ಅಷ್ಟೇ ಅವಿನಾಶಿ, ಶಕ್ತಿಯು ಕೂಡ ಅವಿನಾಶಿ. ಹಾಗೆಯೇ ಆ ಜ್ಞಾನ ಶಕ್ತಿಗೆ ಅನುಕೂಲ ಆತ್ಮ, ಅದು ಲಕ್ಷ್ಮೀ ಮಾತೆ, ಅದು ಕೂಡ ಅವಿನಾಶಿ. ಅದು ಒಟ್ಟಾರೆಯಾಗಿ ನಾವು ಇದನ್ನು ತಗೊಂಡ್ರೆ ಶಿವಶಕ್ತಿ ಅಲ್ಲ, ಶಿವತತ್ವ, ಶಿವಶಕ್ತಿಯೇ ಹೌದು, ಶಿವತತ್ವ. ಹೀಗೆ ಶಿವತತ್ವವನ್ನು, ಶಿವಜ್ಞಾನವನ್ನು, ಶಿವಧ್ಯಾನವನ್ನು, ಶಿವತತ್ವವನ್ನು ತಿಳಿತಕ್ಕಂಥದ್ದು. ನಿಮಗೆ ವಿಡಿಯೋ ಇಷ್ಟ ಆದರೆ ಅನ್ಯರಿಗೂ ಕೂಡ, ಅಂದರೆ ಎಲ್ಲ ಜೀವ ಶಿವ ಅಲ್ವಾ, ಯಾರ್ಯಾರು ಮನುಷ್ಯರಿಗೆಲ್ಲ ಕಳಿಸಿ ನಿಮ್ಗೆ ಇಷ್ಟ ಆದರೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.